ಅಂತೂ ಬಿಗ್ ಬಾಸ್ ಮನೆಯಲ್ಲಿ ಹೋದ ವಾರ ಹೋದ ಮಾನವನ್ನ ಈ ವಾರ ವಾಪಸ್ ಗಳಿಸಿಕೊಳ್ಳುವ ಪ್ರಯತ್ನ ಜೋರಾಗಿಯೇ ನಡೆದಿರೋದು ಸ್ಪಷ್ಟವಾಗಿದೆ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಸಿಗಲ್ಲ ಅಂತ ಗಾದೆ ಮಾತಿದೆ. ಆದ್ರೆ ಬಿಗ್ ಬಾಸ್ನಲ್ಲಿ ಮಾತ್ರ ವೀಕ್ಷಕರ ಮುಂದೆ ಹೋದ ಮಾನವನ್ನ ಮುಚ್ಚಿಕೊಳ್ಳೋಕೆ ಇನ್ನಿಲ್ಲದ ಸರ್ಕಸ್ ನಡೆಸಿದ್ರೂ ಕೂಡ ಸ್ಪರ್ಧಿಗಳ ಅಹಂಕಾರ, ಇನ್ನೊಬ್ಬರ ಬಗ್ಗೆ ಅತ್ಯಂತ ಕೀಳು ಮಟ್ಟದಲ್ಲಿ ಹೊಂದಿರುವಂತಹ ಯೋಚನೆಗಳು ಮಾತ್ರ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ ಎಂಬ ಮಾತಿನಂತೆ ಕಣ್ಣಿಗೆ ರಾಚ್ತಾ ಇದೆ. ಇದರ ಬಗ್ಗೆ ವಿವರಿಸ್ತೇನೆ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋಕೆ ಮರಿಬೇಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಒತ್ತಿ. ಸ್ನೇಹಿತರೆ, Bigg Boss reality show season 10 ಆರಂಭದಲ್ಲಿ ಅತ್ಯಂತ ತಮಾಷೆಯ ಸೀಸನ್ ಇದಾಗಿರುತ್ತೆ ಅಂತಾನೆ ಬಿಂಬಿಸಲಾಗಿತ್ತು. ಆದ್ರೆ ಅತ್ಯಂತ ಬೋರಿಂಗ್ ಮತ್ತು ಅತಿ ಹೆಚ್ಚು ಜಗಳ, ಕಚ್ಚಾಟ, ಚೀರಾಟದ ಸೀಸನ್ ಆಗಿ ಇದು ಸಾಗ್ತಾ ಇರೋದು ಜನರಿಗೂ ಅರ್ಥವಾಗಿದೆ. ಕಳೆದ ವಾರದ ಟಾಸ್ಕ್ನಲ್ಲಿ ರಾಕ್ಷಸರು ಮತ್ತು ಗಂಧರ್ವರ ಅವತಾರ ತಾಳಿದ್ದ ಬಿಗ್ ಬಾಸ್ ಸ್ಪರ್ಧಿಗಳು ತಮ್ಮಲ್ಲಿದ್ದ ರಾಕ್ಷಸಿ ಮನೋಭಾವವನ್ನ ಲಂಗು ಲಗಾಮಿಲ್ಲದೆ ತೋರಿಸಿಕೊಟ್ಟಿದ್ರು. ಇದರಿಂದಾಗಿಯೇ ಬಿಗ್ ಬಾಸ್ ಮನೆಯಿಂದ ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಆಸ್ಪತ್ರೆಯ ಬೆಡ್ ಸೇರುವಂತಾಗಿತ್ತು. ಅಷ್ಟಾದರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕೆಲ ಸ್ಪರ್ಧಿಗಳ ಮನಸ್ಥಿತಿ ಮಾತ್ರ ಬದಲಾಗಿಲ್ಲ. ಅದರಲ್ಲೂ ವಿನಯ್ ಮಾತ್ರ ನಾನಿರೋದೇ ಹೀಗೆ, ನಾನು ಹಿಡಿದ ಮೊಲಕ್ಕೆ ಮೂರೇ ಕಾಲು ಎಂಬ ರೀತಿಯಲ್ಲೇ ತಮ್ಮ ವಾದ ಮತ್ತು ಅಹಂಕಾರವನ್ನ ಮುಂದುವರಿಸ್ತಾ ಹೋಗ್ತಾ ಇರೋದು ಹೆಚ್ಚಿನ ವೀಕ್ಷಕರಿಗೆ ಅಸಹ್ಯವಾಗಿಯೇ ತೋರ್ತಾ ಇದೆ. ಕಳೆದ ವಾರ ಆದ ತಪ್ಪುಗಳನ್ನ ಮರೆಮಾಚೋಕೆ ಈ ವಾರ ಬಿಗ್ ಬಾಸ್ ಕೂಡ ಮಕ್ಕಳಾಟಕ್ಕೆ ಇಳಿದಿದ್ರು. ಶಾಲಾ ಮಕ್ಕಳು ಹಾಗೂ ಶಿಕ್ಷಕರ ರೀತಿಯಲ್ಲಿ ಆಕ್ಟ್ ಮಾಡೋಕೆ ಸ್ಪರ್ಧಿಗಳಿಗೆ ಟಾಸ್ಕ್ ಕೊಟ್ಟರು. ಇದರಲ್ಲಿ ಕೆಲವರು ಸುಧಾರಿಸ್ಕೊಂಡ್ರೆ ಇನ್ನೂ ಕೆಲವರಿಗಂತೂ ತಮ್ಮೊಳಗಿನ ರಾಕ್ಷಸೀ ಮನೋಭಾವ ಇನ್ನೂ ತಗ್ಗಿಲ್ಲ ಎಂಬುದನ್ನು ತೋರಿಸ್ಕೊಳ್ಳೋಕೆ ವೇದಿಕೆಯಾಗಿತ್ತು. ಮಗುವಿನಂತಾದ್ರೂ ಒಳಗಿನ ದ್ವೇಷ, ಅಹಂ ಮುಚ್ಚಿಡಲು ವಿನಯ್ಗೆ ಆಗಿಲ್ಲಬೇಕೆ? ಶಾಲಾ ಮಕ್ಕಳ ಟಾಸ್ಕ್ನಲ್ಲಿ ವಿನಯ್ ಒಳ್ಳೆಯ ಸ್ಟೂಡೆಂಟ್ ರೀತಿಯಲ್ಲೇ ವರ್ತಿಸ್ತಾ ಇದ್ರು. ಜಾಸ್ತಿ ತಮಾಷೆ ಮಾಡಲು ವಿನಯ್ಗೆ ಬರೋದಿಲ್ಲ ಅನ್ನೋದು ಬೇರೆ ಮಾತು. ಹೀಗಾಗಿ ತಮಾಷೆ ಮಾಡೋದಕ್ಕಿಂತ ಮುಖದಲ್ಲಿ ನಗುತ್ತಾ ನೇರವಾದ ಉತ್ತರ ಕೊಟ್ಟು ಮುಗಿಸ್ಬಿಡೋಣ ಎಂಬ ರೀತಿಯಲ್ಲೇ ವಿನಯ್ ತಂತ್ರ ರೂಪಿಸಿದ್ರು. ಇದರಲ್ಲಿ ಯಶಸ್ವಿ ಕೂಡ ಆಗಿದ್ರು. ತನ್ನೊಳಗೆ ಸಂಗೀತ ಬಗ್ಗೆ ಇರುವ ದ್ವೇಷವನ್ನ ಮುಚ್ಚಿಡೋಕೆ ಸಾಧ್ಯವಾಗಲೇ ಇಲ್ಲ. ಇತರೆ ಸ್ಪರ್ಧೆಗಳ ವಿಚಾರದಲ್ಲೂ ತಾನು ಹೊಂದಿರುವ ಅಹಂಕಾರ ಇನ್ನೂ ವಿನಯ್ ಅವರನ್ನು ಕಾಡ್ತಾ ಇದೆ. ಬಿಗುಮಾನ ಬಿಟ್ಟು ಈ ವಿನಯ್ ಸಹಜವಾಗಿ ಕಾಣಿಸೋದು ಯಾವಾಗ? ಅಥವಾ ಈ ಮನುಷ್ಯ ಹೀಗೇನೇ ಇರೋದಾದ್ರೆ ಉಳಿದ ಸ್ಪರ್ಧಿಗಳಿಗೆ ವಿನಯ್ ಇಷ್ಟವಾಗೋದು ಯಾಕೆ ಎಂಬುದು ಮಾತ್ರ ವೀಕ್ಷಕರಿಗೆ ಇನ್ನೂ ಅರ್ಥವಾಗ್ತಾ ಇಲ್ಲ. ಮೋಸ್ಟ್ಲಿ ಬಿಗ್ ಬಾಸ್ ಸೀಸನ್ ಮುಗಿದ್ರೂ ಕೂಡ ವಿನಯ್ ಜನರಿಗೆ ಅರ್ಥವಾಗೋದು ಸ್ವಲ್ಪ ಕಷ್ಟವೇ ಇದ್ದಂತೆ ಭಾಸವಾಗ್ತಾ ಇದೆ. ತಮಾಷೆ ಮಾಡುವ ತುಕಾಲಿ ಮನಸ್ಸಲ್ಲೂ ಹೆಣ್ಮಕ್ಕಳ ಮೇಲೆ ಯಾಕೀ ಅಸಹ್ಯ? ಕಳೆದ ವಾರದ ರಾಕ್ಷಸತನವನ್ನ ಮುಚ್ಚಿಕೊಳ್ಳೋಕೆ ತುಕಾಲಿ ಸಂತೋಷ್ ಈ ವಾರ ಕಂಪ್ಲೀಟ್ ತಮಾಷೆ ಮೋಡ್ಗೆ ಜಾರಿದ್ರು. ಸ್ಕೂಲ್ ಸ್ಟೂಡೆಂಟ್ ಟೀಚರ್ ರೋಲ್ಗಳಲ್ಲಿ ಸಖತ್ತಾಗಿಯೇ ನಗು ತರಿಸಿದ್ರು. ಬಿಗ್ ಬಾಸ್ ಅಂದ್ರೆ ಕೋಳಿ ಮೊಟ್ಟೆ ಇದ್ದಂಗೆ ಎಂದು ಚಿತ್ರ ಬಿಡಿಸಿ ನಗುವಿನ ಪಟಾಕಿ ಸಿಡಿಸಿದ್ರು. ಇಷ್ಟಾದ್ರೂ ಕೂಡ ಎಲ್ಲ ಟಾಸ್ಕ್ ಮುಗಿದ ಮೇಲೆ ತನಿಷಾ ಅವರನ್ನ ಟಾರ್ಗೆಟ್ ಮಾಡಿ ವಿನಯ್ ಮತ್ತು ವರ್ತೂರ್ ಸಂತೋಷ್ ಎದುರು ನಿನ್ನ ಬೆಂಕಿ ನೋಡು, ಮೂಗು ಹಿಂಗೆ ಬಿಟ್ಕೊಂಡು ಎಂದು ಅಸಹ್ಯಕರ ರೀತಿಯಲ್ಲಿ ಮಾತನಾಡಿದ್ದನ್ನು ಕಂಡ್ರೆ ಈ ಮನುಷ್ಯ ನಿಜಕ್ಕೂ ಮನಸ್ಫೂರ್ತಿಯಾಗಿ ಹಾಸ್ಯ ಮಾಡೋದಿಲ್ವಲ್ಲ ಅಂತ ಅನ್ಸುತ್ತೆ. ಇಷ್ಟೆಲ್ಲ ಅಸಹ್ಯಗಳನ್ನ ಮನಸ್ಸಲ್ಲಿ ತುಂಬಿಕೊಂಡು ಹಾಸ್ಯ ಮಾಡೋಕೆ ಹೋಗೋದ್ರಿಂದಲೇ ತುಕಾಲಿ ಸಂತೋಷ್ ಅಲ್ಲಲ್ಲಿ ಅಪಘಾತ ಮಾಡಿಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಸ್ಯ ಮಾಡುವ ವ್ಯಕ್ತಿಗೆ ಇನ್ನೊಬ್ಬರ ಬಗ್ಗೆ ಗೌರವ ಇರಬೇಕು. ಆದರೆ ಈ ಸಂತೋಷ್ ಮಾತ್ರ ತನ್ನೆದುರು ಇಟ್ಕೊಂಡಿರುವಂತಹ ತುಕಾಲಿ ಹೆಸರಿನಂತೆ ಹಲವು ಬಾರಿ ಅಪಹಾಸ್ಯ ಮಾಡಲು ಹೋಗಿ ತಾನು ನಿಜಕ್ಕೂ ತುಕಾಲಿ ಎಂದು ಸಾಬೀತು ಮಾಡಿಕೊಳ್ತಾ ಇದ್ದಾರೆ. ಇಂಥವರಿಂದ ಅರುಣ್ ಸಾಗರ್ ರೀತಿಯಲ್ಲೋ ಒಳ್ಳೆ ಹುಡುಗ ಪ್ರಥಮ್ ರೀತಿಯಲ್ಲಿ ಹೆಚ್ಚಿನದನ್ನ ನಿರೀಕ್ಷಿಸೋದು ನಮ್ಮದು ತಪ್ಪು ಅಂತ ವೀಕ್ಷಕರು ಅಂದ್ಕೊಳ್ಳುವಂತಾಗಿದೆ. ಅತ್ಲು ಇತ್ಲು ಮ್ಯಾನೇಜ್ ಮಾಡುವ ಕಾರ್ತಿಕ್ ಕಪ್ ಗೆಲ್ತಾರ? ಇಡೀ ಶೋನಲ್ಲಿ ಮೇಲ್ನೋಟಕ್ಕೆ ಕಾರ್ತಿಕ್ ಒಂದು ಟೀಮ್ ಮೆಂಬರ್ ಆಗಿದ್ರೆ ವಿನಯ್ ಇನ್ನೊಂದು ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಸಂಗೀತ ಟೀಮ್ನಲ್ಲಿ ಕಾರ್ತಿಕ್ ಇರುವಂತಿದೆ ಹೊರತು ಈ ತಂಡವನ್ನ ಕಾರ್ತಿಕ್ ಲೀಡ್ ಮಾಡ್ತಿರುವಂತೆ ಕಾಣ್ತಾ ಇಲ್ಲ. ಯಾಕಂದ್ರೆ ಹೆಚ್ಚಾಗಿ ಸಂಗೀತ ಅವರ ಬೆಣ್ಣೆ ಮಾತಿಗೆ ಕರಗ್ತಾ ಇದ್ದ ಕಾರ್ತಿಕ್ ಆರಂಭದಲ್ಲಿ ಯಾವುದೇ ನಿರ್ಧಾರ ಕೈಗೊಳ್ಳೋದಿಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ರು. ಕಿಚ್ಚ ಸುದೀಪ್ ಕಿಚಾಯಿಸಿದ ಮೇಲೆ ಸ್ವಲ್ಪ ಬದಲಾದ್ರೂ ಕೂಡ ಕಾರ್ತಿಕ್ ಪೂರ್ತಿಯಾಗಿ ತನಿಷಾ ಹಾಗೂ ಸಂಗೀತ ಪ್ರಭಾವದಿಂದ ಹೊರಬಂದಿಲ್ಲ. ಟಾಸ್ಕ್ಗಳಲ್ಲಿ ಸಖತ್ತಾಗಿಯೇ ಆಡುವ ಕಾರ್ತಿಕ್ ಕೆಲವೊಮ್ಮೆ ಓವರ್ ಆಗಿ ಕಿರ್ಚಾಡಿ ವೀಕ್ಷಕರ ಕಿವಿಗಳಿಗೂ ಪರೀಕ್ಷೆ ಕೊಡ್ತಾರೆ. ಇಂಥ ಕಾರ್ತಿಕ್ ಟಾಸ್ಕ್ ಮುಗಿದ್ಮೇಲೆ ವಿನಯ್ ಜೊತೆಗೆ ಆದಷ್ಟು ಹೊಂದಾಣಿಕೆಯ ಪ್ರಯತ್ನ ಮಾಡಿರ್ತಾರೆ. ವಿನಯ್ಗೆ ಇರುವ ಅಹಂಕಾರ ಕಾರ್ತಿಕ್ಗಿಲ್ಲ. ಒಂದಿಷ್ಟು ತಮಾಷೆ ಮಾಡುತ್ತಾ ರಂಜಿಸುವ ತಾಕತ್ತು ಕಾರ್ತಿಕ್ಗೆ ಇದೆ. ಎಲ್ಲರೊಳಗೊಂದಾಗುವ ಪ್ರಯತ್ನ ಮಾಡ್ತಾ ಇರುವ ಕಾರ್ತಿಕ್ ದಿನದಿಂದ ದಿನಕ್ಕೆ ಕಪ್ಪು ಗೆಲ್ಲುವ ನೆಚ್ಚಿನ ಸ್ಪರ್ಧಿಯಂತೆ ಕಾಣ್ತಾ ಇದ್ದಾರೆ. ಈ ವಾರ ನಿಜಕ್ಕೂ ಕಾರ್ತಿಕ್ ಹೆಚ್ಚು ಇಷ್ಟವಾಗುವ ರೀತಿಯಲ್ಲೇ ಕಾಣಿಸ್ಕೊಂಡಿದ್ರು. ಸಂಗೀತ ತನ್ನೊಳಗಿನ ಕಿರಿಕಿರಿಗಳಿಂದ ಹೊರಬರೋಕೆ ಸಾಧ್ಯವೇ ಇಲ್ವಾ? ಬಿಗ್ ಬಾಸ್ ಮನೆಯಲ್ಲಿ ವಿನಯ್ಗೆ ಟಕ್ಕರ್ ಕೊಡುವ ಏಕೈಕ ಗಟ್ಟಿಗಿತ್ತಿ ಅಂದ್ರೆ ಅದು ಸಂಗೀತ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಆದ್ರೆ ಇದೇ ಸಂಗೀತ ಕೂಡ ಕೆಲವೊಮ್ಮೆ ವೀಕ್ಷಕರ ಕಣ್ಣೆದುರಿಗೆ ಪರಮ ಸ್ವಾರ್ಥಿಯಂತೆ ಕಾಣಿಸಿಕೊಳ್ತಾರೆ. ಒಂದು ವಾರ ವೀಕ್ಷಕರಿಗೆ ಇಷ್ಟವಾಗುವ ಸಂಗೀತ ಇನ್ನೊಂದು ವಾರ ಕಷ್ಟವಾಗ್ತಾರೆ. ಕಳೆದ ವಾರ ಆಸ್ಪತ್ರೆಗೆ ಹೋಗಿ ಬಂದ ಮೇಲೆ ಕಪ್ಪು ಗೆಲ್ಲೋವರೆಗೂ ಬಿಡಲ್ಲ ಅಂತೆಲ್ಲ ಹೇಳ್ಕೊಂಡಿದ್ದ ಸಂಗೀತ ಇದ್ದಕ್ಕಿದ್ದಂತೆ ರಿಯಾಲಿಟಿ ಶೋನಲ್ಲಿ ಡೌನ್ ಆದವರಂತೆ, ಸುಸ್ತಾದವರಂತೆ ಕಾಣಿಸ್ಕೊಳ್ತಾ ಇದ್ದಾರೆ. ಹೀಗೆ ಬಿಗ್ ಬಾಸ್ ಸ್ಪರ್ಧಿಗಳ ನಡುವಿನ ಬಿಗುವಿನ ಸ್ಪರ್ಧೆ ಹಾಗೂ ಕಳೆದ ವಾರದ ಕೆಟ್ಟ ಫೈಟ್ ನೋಡಿದ್ದ ವೀಕ್ಷಕರಲ್ಲಿ ಕಿಚ್ಚ ಸುದೀಪ್ ಆದ್ರೂ ಇವರಿಗೆಲ್ಲ ಸರಿಯಾಗಿ ಬಿಸಿ ಮುಟ್ಟಿಸ್ತಾರೆ ಎಂಬ ನಂಬಿಕೆ ಇತ್ತು. ಆದ್ರೆ ಅದು ಹುಸಿ ಆದ್ಮೇಲೆ ಸುದೀಪ್ ಬಗ್ಗೆಯೂ ಸ್ವಲ್ಪ ಬೇಸರವಾಗಿದ್ದು ನಿಜ. ಇದೇ ಕಾರಣಕ್ಕೋ ಏನೋ ಈ ವಾರ ಕಿಚ್ಚ ಕೈಯ ಅಡುಗೆ ಸ್ಪರ್ಧಿಗಳ ಹೊಟ್ಟೆ ಸೇರಿದೆ. ಈ ಮೂಲಕ ವೀಕ್ಷಕರು ಕೂಡ ಕಳೆದ ವಾರ ಬಿಗ್ ಬಾಸ್ ಶೋನಲ್ಲಿ ಆದಂತಹ ತಪ್ಪುಗಳನ್ನು ಹೊಟ್ಟೆಗೆ ಹಾಕಿಕೊಳ್ಳಲಿ ಎಂಬ ಸಂದೇಶವನ್ನ ಬಿಗ್ ಬಾಸ್ ರವಾನಿಸಿದ್ದಾರೆ. ಗ್ರ್ಯಾಂಡ್ ಫಿನಾಲೆಗೆ ಹತ್ತಿರವಾಗ್ತಾ ಇರುವಂತಹ ಬಿಗ್ ಬಾಸ್ ಶೋನಲ್ಲಿ ಇನ್ನಾದ್ರೂ ಕೂಡ ಒಂದಿಷ್ಟು ಹಾಸ್ಯ, ನಗು, ಪ್ರೀತಿ, ಸ್ನೇಹ, ಒಳ್ಳೆಯ ಬಾಂಧವ್ಯ ಮೂಡಿ ಬರಬೇಕಿದೆ. ಅದು ಬಿಟ್ಟು ಟೀಚರ್ ಸಂಗೀತ ವಿರುದ್ಧವೂ ಸ್ಟೂಡೆಂಟ್ ನಮ್ರತಾ ಬೋರ್ಡ್ನಲ್ಲಿ ಬಯಾಸ್ಡ್ ಅಂತ ಬರೆಯುವಂತ ಮನಸ್ಥಿತಿಯೇ ಮುಂದುವರಿದ್ರೆ ಈ ಸ್ಪರ್ಧಿಗಳ ಗ್ರಾಫ್ ಕೂಡ ಇಳಿಯುತ್ತಾ ಸಾಗುತ್ತೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ನಮಸ್ಕಾರ.